ನಮ್ಮ ಹಳ್ಳಿ ಸೊಗಡನ್ನ ಎತ್ತಿ ಹಿಡಿದ ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಲ್ಲಿ ಮೂಡಿದ ಮಂದಹಾಸ. ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಯ ರಾಜೀವ್ ಗಾಂಧಿ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ನಿನ್ನೆ ದಿನಾಂಕ 24.5.2025ರಂದು ಪದವಿ ವಿದ್ಯಾರ್ಥಿಗಳಿಗಾಗಿಯೇ ನೂತನ ಕಾಲೇಜು ಸಂಭ್ರಮದ ಮೂರನೇ ದಿನದಂದು ಹಳ್ಳಿ ಹಬ್ಬವನ್ನು ಕಾಲೇಜಿನ ವಿದ್ಯಾರ್ಥಿ ಹಾಗೂ ಶಿಕ್ಷಕರ ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಗ್ರಾಮೀಣ ಸೊಗಡಿನ ಅನಾವರಣವನ್ನು ಕಾಲೇಜಿನ ಸಭಾಂಗಣದಲ್ಲಿ ವಿದ್ಯಾರ್ಥಿಗಳು ವಿಶೇಷ ಉಪಹಾರ ವ್ಯವಸ್ಥೆಯೊಂದಿಗೆ ಹಾಗೂ ಸಾಂಪ್ರದಾಯಿಕ ಸರಸ್ವತಿ ಪೂಜೆ ಕುಂಭಮೇಳವನ್ನು ನಡೆಸಲಾಯಿತು. ಕಾಲೇಜಿನ ಆವರಣದಲ್ಲಿ ಹಬ್ಬದ ವಾತಾವರಣವು ನೆಲೆಯೂರಿತು. ಎಲ್ಲರೂ ಸುಖ ಸಂತೋಷದಿಂದ ಭಾಗವಹಿಸಿ ಗ್ರಾಮೀಣ ಸೊಗಡಿನ ಮೆರಗನ್ನ ಮೆರವಣಿಗೆಯ ಮೂಲಕ ರೋಣದಲ್ಲಿ ಹೆಚ್ಚಿಸಿದರು. ವಿಶೇಷವಾಗಿ ಕಾಲೇಜಿನ ಹೆಣ್ಣು ಮಕ್ಕಳು ರೇಷ್ಮೆ ಸೀರೆ, ಇಲ್ಕಲ್ ಸೀರೆ ಹಾಗೂ ಇತರ ಗ್ರಾಮೀಣ ಉಡುಪುಗಳನ್ನು ಧರಿಸಿದರು. ಗಂಡು ಮಕ್ಕಳು ಭಾರತೀಯ ಸಂಪ್ರದಾಯದಂತೆ ಧೋತಿ, ಪೈಜಾಮ್, ನೆಹರು ಶರ್ಟ್, ಲುಂಗಿ, ರುಮಾಲು ಮುಂತಾದ ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸಿದರು. ಇದರೊಂದಿಗೆ ಕಾಲೇಜಿನ ಎಲ್ಲ ಶಿಕ್ಷಕ ವೃಂದ ಕೂಡ ವಿಶೇಷವಾಗಿ ಧೋತಿ, ಪೈಜಾಮ್, ಲುಂಗಿ ಉಡುಪುಗಳನ್ನು ಧರಿಸಿದರು. ಇದೇ ಸಂದರ್ಭದಲ್ಲಿ ಕಾಲೇಜಿನ ಎಲ್ಲ ಶಿಕ್ಷಕರ ವರ್ಗ ಮತ್ತು ವಿದ್ಯಾರ್ಥಿಗಳು ಕೂಡ ಪಾಲ್ಗೊಂಡಿದ್ದರು. ವರದಿ ರಮೇಶ್ ನಂದಿ.
ಶ್ರೇಯಂ ಬಲಂ ಆಯುಷ್ಯ ಆರೋಗ್ಯ ತೇಜಸ್ಸು ದೇಹಿ ಹಮೇ ಸರಸ್ವತಿ ಮಾತಾ.
ಶ್ರೇಯಂ ಬಲಂ ಆಯುಷ್ಯ ಆರೋಗ್ಯ ತೇಜಸ್ಸು ದೇಹಿ ಹಮೇ ಸರಸ್ವತಿ ಮಾತಾ.
ಹರ ಓಂ ಯಜ್ಞೇನ ನಮಃ ಇದಂತು ದೇವಸ್ಥಾನ ಪ್ರತಿಮಾನುಕಂ ದೈವಾದ ಸ್ವತಂತ್ರ ಪೂರ್ವ ಯಾತ್ರೆ.
ನಾರುತಿಯ ದೇವಿ ಮಾಡುವೆ ನಾರುತಿಯ. ಕ್ಷೀರಸಾಗರದಲ್ಲಿ ಹುಟ್ಟಿದ ಲಕ್ಷ್ಮಿಗೆ, ಕ್ಷೀರಸಾಗರದಲ್ಲಿ ಹುಟ್ಟಿದ ಲಕ್ಷ್ಮಿಗೆ, ವಾರಿಜಾಕ್ಷನ ಸತಿಗೆ, ಪರಮ ಮನದಲ್ಲಿ ವರಗಳ ಬೇಡುತ್ತ ಮೋದದಿ ಪಾಡುತ್ತಲೇ. ಲಲಿತೆ ಸುಖದ ನಿಧಿ ಹಾಸ್ಯವದನ ಬೆಳಗುವೆ ನಾರುತಿಯ, ದೇವಿ ಮಾಡುವೆ ನಾರುತಿಯ. ಭೃಗುಮುನಿ ಬಂದು ಬರದಿಂದೊದೆಯಲು, ಭೃಗುಮುನಿ ಬಂದು ಬರದಿಂದೊದೆಯಲು, ತಾಪವ ಸೈರಿಸದೆ ಸಿಟ್ಟಿನಿಂದಲೇ ಹೋಗಿ ಕೊಲ್ಲಾಪುರದಲ್ಲಿ ವಾಸಿಪ ದೇವಿಗೆ.